ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಎ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿಯು ಬಿ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿಗಿಂತ 6 ಗಂಟೆ ಹೆಚ್ಚಾಗಿದೆ. ಅವರಿಬ್ಬರೂ ಇನ್ನೂ 4 ಗಂಟೆಗಳ ಕಾಲ ಹೆಚ್ಚು ಬಾಹ್ಯಾಕಾಶ ನಡಿಗೆ ಕೈಗೊಂಡರೆ ಅವರ ಬಾಹ್ಯಾಕಾಶ ನಡಿಗೆಯ ಅವಧಿಗಳ ಗುಣಲಬ್ಧವು 720 ಗಂಟೆಗಳಾಗುತ್ತವೆ. ಹಾಗಾದರೆ ಎ ಮತ್ತು ಬಿ ಖಗೋಳಯಾನಿಗಳ ಬಾಹ್ಯಾಕಾಶ ನಡಿಗೆಯ ಅವಧಿಗಳನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಇಬ್ಬರು ಖಗೋಳಯಾನಿಗಳ ಬಾಹ್ಯಾಕಾಶ ನಡಿಗೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಿ ಖಗೋಳಯಾನಿ ಎಷ್ಟು ಅವಧಿಯ ಬಾಹ್ಯಾಕಾಶ ನಡಿಗೆಯನ್ನು ಕೈಗೊಳ್ತಾನೋ ಅದಕ್ಕಿಂತ 6 ಗಂಟೆ ಹೆಚ್ಚಿನ ಅವಧಿಯ ನಡಿಗೆಯನ್ನು ಎ ಖಗೋಳಯಾನಿ ಕೈಗೊಳ್ತಾನೆ. ಇದರಿಂದ ನಾವು ಈ ರೀತಿಯಾಗಿ ಮಾಹಿತಿಯನ್ನು ಬರ್ಕೊಳ್ಬಹುದು. ಮೊದಲಿಗೆ ಬಿ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿಯನ್ನು ನಾವು ಎಕ್ಸ್ ಅಂತ ಇಟ್ಕೊಳ್ಳೋಣ. ಎ ಖಗೋಳಯಾನಿ ಎಕ್ಸ್ಗಿಂತ 6 ಗಂಟೆ ಹೆಚ್ಚಿನ ಅವಧಿಯ ನಡಿಗೆಯನ್ನು ಕೈಗೊಳ್ತಾನೆ. ಹಾಗಾಗಿ ಎ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿ ಎಕ್ಸ್ ಪ್ಲಸ್ 6 ಆಗತ್ತೆ. ನಂತರ ಅವರಿಬ್ಬರು ಇನ್ನೂ 4 ಗಂಟೆಗಳ ಹೆಚ್ಚು ಬಾಹ್ಯಾಕಾಶ ನಡಿಗೆ ಕೈಗೊಂಡಿದ್ದರೆ ಆ ನಡಿಗೆಯ ಅವಧಿಗಳ ಗುಣಲಬ್ಧವು 720 ಗಂಟೆಗಳಾಗುತ್ತವೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಬಿ ಎನ್ನುವಂತಹ ಖಗೋಳಯಾನಿ ಎಕ್ಸ್ ಅವಧಿಯ ನಡಿಗೆಯನ್ನು ಕೈಗೊಂಡಿದ್ದಾನೆ. ಇನ್ನೂ 4 ಗಂಟೆ ಹೆಚ್ಚಿನ ಅವಧಿಯ ನಡಿಗೆಯನ್ನು ಕೈಗೊಂಡರೆ ಬಿ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆಯ ಅವಧಿ ಏನಾಗುತ್ತೆ? ಎಕ್ಸ್ ಪ್ಲಸ್ 4 ಆಗತ್ತೆ. ಅದೇ ರೀತಿಯಲ್ಲಿ ಎ ಖಗೋಳಯಾನಿಯ ನಡಿಗೆಯ ಅವಧಿ ಎಷ್ಟಾಗುತ್ತೆ? ಈಗಾಗಲೇ ಎಕ್ಸ್ ಪ್ಲಸ್ 6 ಅವಧಿಯನ್ನು ತೆಗೆದುಕೊಂಡಿದ್ದಾನೆ. ಅದರ ಜೊತೆಗೆ 4 ಗಂಟೆಗಳ ಹೆಚ್ಚಿನ ಅವಧಿಯ ನಡಿಗೆಯನ್ನು ಕೈಗೊಂಡಿದ್ದರಿಂದ ಎಕ್ಸ್ ಪ್ಲಸ್ 10 ಅವಧಿ ಆಗತ್ತೆ. ನಂತರ ಮತ್ತೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇವೆರಡರ ಗುಣಲಬ್ಧ. ಹಾಗಂದ್ರೆ 4 ಗಂಟೆಗಳ ಕಾಲ ಹೆಚ್ಚು ಬಾಹ್ಯಾಕಾಶ ನಡಿಗೆ ಕೈಗೊಂಡ ಅವಧಿಗಳ ಗುಣಲಬ್ಧ 720 ಅಂತ ಕೊಟ್ಟಿದ್ದಾರೆ. ಅದನ್ನು ನಾವಿಲ್ಲಿ ಬರ್ಕೊಳ್ಳೋಣ.
ಈಗ 4 ಗಂಟೆಗಳ ಹೆಚ್ಚು ಬಾಹ್ಯಾಕಾಶ ನಡಿಗೆಯನ್ನು ಕೈಗೊಂಡರೆ ಅನ್ನುವಂತಹ ಮಾಹಿತಿಗೆ ಸಂಬಂಧ ಕೊಟ್ಟಿರೋದ್ರಿಂದ ಇಲ್ಲಿ ನಾವು ಈ ಎರಡು ಅವಧಿಗಳನ್ನು ಪರಿಗಣಿಸ್ಕೊಳ್ಬೇಕು. ಹಾಗಾಗಿ x plus 4 into x plus 10 ಇವೆರಡರ ಗುಣಲಬ್ಧ 720ಕ್ಕೆ ಸಮ ಅನ್ನುವಂತಹದ್ದನ್ನು ಬರ್ಕೊಳ್ಬಹುದು. ಇದನ್ನ ನಾವೀಗ ಬಿಡಿಸ್ತಾ ಹೋಗೋಣ. ಇಲ್ಲಿ x into x x square ಆಗುತ್ತೆ, ಹಾಗೆ x into 10 10x ಆಗುತ್ತೆ. ಅದೇ ರೀತಿಯಲ್ಲಿ ಪ್ಲಸ್ 4 ಇಂಟು x plus 4x ಆಗುತ್ತೆ, ಹಾಗೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ, 4 ಹತ್ತಲಿ 40 ಆಗುತ್ತೆ. ಇಲ್ಲಿ 10x ಮತ್ತು 4x ಇದೆ, ಅದನ್ನು ಕೂಡ್ಕೊಳ್ಳೋಣ, 14x ಆಗುತ್ತೆ. ಈ 720ನ್ನು ಎಡಭಾಗಕ್ಕೆ ತೆಗೆದುಕೊಂಡ್ರೆ ಮೈನಸ್ 720 ಆಗುತ್ತೆ. ಎಕ್ಸ್ ಸ್ಕ್ವೇರ್ ಹಾಗೆ ಇರುತ್ತೆ, ಪ್ಲಸ್ 14x ಹಾಗೆ ಇರುತ್ತೆ, ಪ್ಲಸ್ 40 ಮೈನಸ್ 720 ಇವೆರಡರ ಮೊತ್ತ ಮೈನಸ್ 680 ಆಗತ್ತೆ. ಮಕ್ಕಳೇ, ನಮಗೀಗ ಒಂದು ವರ್ಗ ಸಮೀಕರಣ ದೊರೆತಿದೆ. ಇದನ್ನು ನಾವು ಬಿಡಿಸ್ಕೊಂಡ್ರೆ ಎಕ್ಸ್ನ ಬೆಲೆ ಸಿಗುತ್ತೆ. ಇದನ್ನ ಅಪವರ್ತನ ವಿಧಾನದಿಂದ ಬಿಡಿಸೋಣ. ಇಲ್ಲಿ ಮಧ್ಯದಲ್ಲಿ ಪ್ಲಸ್ 14x ಇದೆ, ಅದನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೇನೆ. ಹಾಗೆ ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ 680ರ ಗುಣಲಬ್ಧ ಮೈನಸ್ 680 ಎಕ್ಸ್ ಸ್ಕ್ವೇರ್ ಆಗುತ್ತೆ. ಮಕ್ಕಳೇ, ನಾವೀಗ ಈ ಪ್ಲಸ್ 14x ಬರೋ ಹಾಗೆ ಎರಡು ಸಂಖ್ಯೆಗಳನ್ನು ಬರ್ಕೊಳ್ಬೇಕಾಗತ್ತೆ. ಈ ಎರಡು ಸಂಖ್ಯೆಗಳ ಮೊತ್ತ ಪ್ಲಸ್ 14 ಆಗಬೇಕು. ಅದೇ ರೀತಿ ಈ ಎರಡು ಸಂಖ್ಯೆಗಳ ಗುಣಲಬ್ಧ ಮೈನಸ್ 680 ಆಗಬೇಕು. ಆ ರೀತಿಯಲ್ಲಿ ನಾವು ಈ ಪ್ಲಸ್ 14ನ್ನು ಬಿಡಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಈ 680ನ್ನು ತೆಗೆದುಕೊಂಡು ಅದನ್ನು ಅಪವರ್ತನ ಮಾಡ್ತಾ ಇದ್ದೇನೆ. 680ನ್ನು ಅವಿಭಾಜ್ಯ ಸಂಖ್ಯೆಯಿಂದ ಅಪವರ್ತನ ಮಾಡ್ತಾ ಹೋಗೋಣ. 2ರಿಂದ ಅಪವರ್ತಿಸ್ತೇನೆ. 2 ಮೂರ್ಲಿ 6 ಆಗುತ್ತೆ, 2 ನಾಲ್ಕಲಿ 8, ಹಾಗೆ 2 ಸೊನ್ನೆಯಲ್ಲಿ 0. ಮತ್ತೆ ಸಮಸಂಖ್ಯೆ ಬಂದಿರೋದ್ರಿಂದ ಮತ್ತೆ 2ರಿಂದ ಮಾಡ್ತಾ ಇದ್ದೀನಿ. 2 ಒಂದ್ಲಿ 2 ಆಗುತ್ತೆ, 1 ದಶಕ ಉಳಿಯುತ್ತೆ, 14 ಆಗುತ್ತೆ. 2 ಏಳ್ಲಿ 14, 2 ಸೊನ್ನೆಯಲ್ಲಿ 0. ಮತ್ತೆ ನಮಗೆ ಸಮಸಂಖ್ಯೆ ಬಂದಿರೋದ್ರಿಂದ ಪುನಃ 2ರಿಂದನೇ ಭಾಗಿಸ್ತಾ ಇದ್ದೇನೆ. 2 ಎಂಟ್ಲಿ 16, 1 ಉಳಿಯುತ್ತೆ, 10 ಆಗುತ್ತೆ, 2 ಐದ್ಲಿ 10. ಈಗ 85 ಅನ್ನುವಂತಹದ್ದು 5ರಿಂದ ಭಾಗ ಆಗುತ್ತೆ. ಹಾಗಾಗಿ 5ರಿಂದ ಭಾಗಿಸ್ತಾ ಇದ್ದೀನಿ. 5 ಒಂದ್ಲಿ 5, 3 ಉಳಿಯುತ್ತೆ, 35 ಆಗುತ್ತೆ, 5 ಏಳ್ಲಿ 35. ಅಂತಿಮವಾಗಿ ನಮಗೊಂದು ಅವಿಭಾಜ್ಯ ಸಂಖ್ಯೆ ದೊರೆಯುತ್ತೆ. ಅವಿಭಾಜ್ಯ ಸಂಖ್ಯೆ ಬಂದ ತಕ್ಷಣ ಈ ಅಪವರ್ತನ ಕ್ರಿಯೆಯನ್ನು ನಾವು ನಿಲ್ಲಿಸಬೇಕು.
ಮಕ್ಕಳೇ, ಇಲ್ಲಿರುವಂತಹ ಈ 5 ಅಪವರ್ತನಗಳು ನಮಗೆ ಈ ಪ್ಲಸ್ 14 ಪಡೆಯೋದು ಹೇಗೆ ಅನ್ನುವಂತಹದ್ದನ್ನು ತಿಳಿಸುತ್ತವೆ. ಇವುಗಳನ್ನು ನಾವು ಎರಡು ಗುಂಪುಗಳನ್ನಾಗಿ ಮಾಡಿಕೊಂಡ್ರೆ ಆ ಎರಡು ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸ ನಮಗೆ ಈ ಪ್ಲಸ್ 14 ತಂದುಕೊಡುತ್ತೆ. ಅದೇ ರೀತಿಯಲ್ಲಿ ಜೊತೆಗೆ ಮೈನಸ್ 680 ತಂದುಕೊಡುತ್ತೆ. ಬನ್ನಿ ಗುಂಪು ಮಾಡ್ತಾ ಹೋಗೋಣ. ಮೊದಲಿಗೆ ಈ 4 ಸಂಖ್ಯೆಗಳನ್ನು ಗುಣಿಸ್ಕೊಂಡು ಬರ್ಕೋತೀನಿ, ಈ 17 ಹಾಗೆ ಇಟ್ಕೋತೀನಿ. ಗಮನಿಸಿ, ಐದೆರಡ್ಲಿ 10, ಹತ್ತೆರಡ್ಲಿ 20, ಇಪ್ಪತ್ತೆರಡ್ಲಿ 40. ಅಲ್ಲಿಗೆ 40 ಮತ್ತು 17 ಅನ್ನುವಂತಹ ಎರಡು ಗುಂಪು ಮಾಡಿಕೊಂಡೆ. 40 ಮತ್ತು 17 ಗುಣಿಸಿದ್ರೆ 680 ಸಿಗುತ್ತೆ ನಿಜ. ಆದರೆ 40 ಮತ್ತು 17 ಕೂಡಿದ್ರೆ ಅಥವಾ ಕಳೆದ್ರೆ ನಮಗೆ 14 ಸಿಗುತ್ತಾ? ನೋಡಿ, 40ಕ್ಕೆ 17 ಕೂಡಿದ್ರೆ 57 ಆಗಿಬಿಡುತ್ತೆ, ಅಥವಾ 40ರಿಂದ 17 ಕಳೆದ್ರೆ 23 ದೊರೆಯುತ್ತೆ. ಹಾಗಾಗಿ 14 ಅನ್ನುವಂತಹ ಸಂಖ್ಯೆ ಸಿಗೋದಿಲ್ಲ. ಹಾಗಾದರೆ ಈ ರೀತಿಯ ಜೋಡಿ ಸಂಖ್ಯೆಗಳು ನಮಗೆ ಬೇಡ. ಮತ್ತೆ ಬೇರೆ ರೀತಿಯಲ್ಲಿ ಗುಂಪು ಮಾಡಿಕೊಂಡು ಮತ್ತೆ ಎರಡು ಸಂಖ್ಯೆಗಳನ್ನು ಪಡೆದುಕೊಳ್ಳೋಣ. ನಾನೀಗ ಈ ಮೂರು ಸಂಖ್ಯೆಗಳನ್ನು ಗುಂಪು ಮಾಡ್ಕೋತೀನಿ, ಮತ್ತೆ ಈ ಎರಡು ಸಂಖ್ಯೆಗಳನ್ನು ಗುಂಪು ಮಾಡ್ಕೋತೀನಿ. ಎರಡೆರಡ್ಲಿ 4, ನಾಲ್ಕೆರಡ್ಲಿ 8 ಆಗುತ್ತೆ. ಅದೇ ರೀತಿಯಲ್ಲಿ ಹದಿನೇಳೈದ್ಲಿ 85 ಆಗುತ್ತೆ. ಎರಡು ಸಂಖ್ಯೆಗಳು ದೊರೆತವು. ಇಲ್ಲೂ ಕೂಡ 8 ಮತ್ತು 85 ಕೂಡಿದ್ರೆ 93 ಬರುತ್ತೆ, 14 ಬರೋದಿಲ್ಲ. ಕಳೆದ್ರೆ 85ರಿಂದ 8 ಕಳೆದ್ರೆ ನಮಗೆ 77 ಬರುತ್ತೆ, ಆಗಲೂ ಕೂಡ 14 ದೊರೆಯೋದಿಲ್ಲ. ಅಲ್ಲಿಗೆ ಈ ಗುಂಪು ಕೂಡ ನಮಗೆ ಸಾಧ್ಯವಿಲ್ಲ. ಇದೇ ರೀತಿಯಲ್ಲಿ ನಾವು ಮತ್ತೊಂದು ಪ್ರಯತ್ನವನ್ನು ಮಾಡೋಣ. ನಾನೀಗ ಇಲ್ಲಿರುವಂತಹ 17ರ ಜೊತೆ 2 ಗುಣಿಸ್ಕೋತೀನಿ. ಆಗ ಹದಿನೇಳೆರಡ್ಲಿ 34 ಆಗುತ್ತೆ. ಇನ್ನುಳಿದಂತೆ ಐದೆರಡ್ಲಿ 10, ಹತ್ತೆರಡ್ಲಿ 20 ಆಗುತ್ತೆ. ಅಲ್ಲಿಗೆ ನಮಗೆ ಎರಡು ಸಂಖ್ಯೆಗಳು ದೊರೆತವು. ಮಕ್ಕಳೇ, ಇಲ್ಲಿ ನಿಮಗೆ ಇಷ್ಟ ಬಂದ ಹಾಗೆ ನೀವು ಗುಂಪು ಮಾಡಿಕೊಂಡು ಗುಣಲಬ್ಧಗಳನ್ನು ಬರ್ಕೊಳ್ಬಹುದು. ನಿಮ್ಮ ಉದ್ದೇಶ ಇಷ್ಟೇ, ನೀವು ನಿಮಗೆ ಬೇಕಾಗಿರುವಂತಹ ಸಂಖ್ಯೆಯನ್ನು ಪಡೆದುಕೊಳ್ಳೋದು ಅಷ್ಟೇ. ಈಗ ಗಮನಿಸೋಣ, 34ರಿಂದ 20 ಕಳೆದ್ರೆ 14 ದೊರೆಯುತ್ತೆ. ಅಲ್ಲಿಗೆ ನಾವು ಕಂಡುಹಿಡಿದಿರುವಂತಹ ಈ ಎರಡು ಸಂಖ್ಯೆಗಳು ಸರಿಯಾಗಿವೆ. ಅದನ್ನು ಬರ್ಕೊಳ್ತಾ ಇದ್ದೇನೆ, 34x ಮತ್ತು 20x. ನಾವೀಗ ಕಳಿಬೇಕಾಗಿದೆ. ಕಳಿಬೇಕು ಅಂದರೆ ಒಂದಕ್ಕೆ ಪ್ಲಸ್ ಇರಬೇಕು, ಒಂದಕ್ಕೆ ಮೈನಸ್ ಇರಬೇಕು. ಯಾವುದಕ್ಕೆ ಪ್ಲಸ್ ಅಥವಾ ಯಾವುದಕ್ಕೆ ಮೈನಸ್ ಅಂತ ನಾವು ಯೋಚನೆ ಮಾಡಿದಾಗ ನಮಗೆ ಸುಲಭವಾಗಿ ದಾರಿ ಸಿಗೋದು ಹೀಗೆ. ನೋಡಿ, ಇಲ್ಲಿ ನಮಗೆ ಬೇಕಾಗಿರುವಂತಹದ್ದು ಪ್ಲಸ್ 14x. ಹಾಗಾಗಿ ದೊಡ್ಡ ಸಂಖ್ಯೆಗೆ ಪ್ಲಸ್ಸನ್ನು ಹಾಕಿ. ಇಲ್ಲಿ ದೊಡ್ಡ ಸಂಖ್ಯೆ 34 ಆಗಿದೆ, ಆದ್ದರಿಂದ ಇದು ಪ್ಲಸ್ ಆಗಿರುತ್ತೆ. ಇನ್ನುಳಿದಂತೆ ಮತ್ತೊಂದು ಸಂಖ್ಯೆಗೆ ಮೈನಸ್ಸನ್ನು ಹಾಕಬೇಕು, ಮೈನಸ್ 20x ಆಗುತ್ತೆ.
ನೋಡಿ, ಇದಕ್ಕೆ ಪ್ಲಸ್ ಇದೆ, ಇದಕ್ಕೆ ಮೈನಸ್ ಇದೆ, ಹಾಗಾಗಿ ನಾವು ಮೊತ್ತವನ್ನು ಮಾಡಿದಾಗ ಪ್ಲಸ್ 14 ದೊರೆಯುತ್ತೆ. ಅದೇ ರೀತಿಯಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, 34 20 680 ಆಗುತ್ತೆ. ಈ ಬೆಲೆಗಳನ್ನು ಇಲ್ಲಿ ಹಾಕೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 34x minus 20x minus 680. ಮಕ್ಕಳೇ, ಈಗ ಇವೆರಡರಲ್ಲಿ ನಾವು ಎಕ್ಸನ್ನು ಕಾಮನ್ ತೆಗಿಬೋದು. ಹಾಗಾಗಿ ಎಕ್ಸನ್ನು ಕಾಮನ್ ತೆಗಿತಾ ಇದ್ದೀನಿ. ಇಲ್ಲಿ ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸನ್ನು ಕಾಮನ್ ತೆಗೆದರೆ ಉಳಿದಿದ್ದು ಎಕ್ಸ್. ಅದೇ ರೀತಿಯಲ್ಲಿ ಇಲ್ಲಿ ಎಕ್ಸನ್ನು ಕಾಮನ್ ತೆಗೆದುಬಿಟ್ರೆ ಉಳ್ಕೊಂಡಿದ್ದು ಪ್ಲಸ್ 34. ಅದೇ ರೀತಿಯಲ್ಲಿ ಇವೆರಡರಲ್ಲಿ ನಾವೀಗ ಕಾಮನನ್ನು ತೆಗಿಬೇಕು. ಹೇಗೆ ಕಾಮನ್ ತೆಗೆಯೋದು ಬನ್ನಿ ನೋಡೋಣ. ಮೊದಲಿಗೆ ಮೈನಸ್ 20x ಹಾಗೆ ಇಟ್ಕೋತಾ ಇದ್ದೀನಿ. ಈ ಮೈನಸ್ 680 ನಾನು ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ, ಮೈನಸ್ 20 ಇಂಟು ಪ್ಲಸ್ 34 ಅಂತ. ಯಾಕಂದರೆ ಇಲ್ಲಿ ಮೈನಸ್ 20 ಇರೋದ್ರಿಂದ ಇಲ್ಲಿ 20ಕ್ಕೆ ನಾನು ಮೈನಸ್ ಕೊಟ್ಕೊಂಡ್ಬಿಟ್ಟಿದ್ದೀನಿ, ಉಳಿದಂತೆ ಪ್ಲಸ್ 34 ಬರ್ಕೊಂಡಿದ್ದೇನೆ. ಈಗ ಮೈನಸ್ 20 ಇಲ್ಲೂ ಇದೆ, ಇಲ್ಲೂ ಇದೆ, ಹಾಗಾಗಿ ಮೈನಸ್ 20 ಕಾಮನ್ ತೆಗಿತಾ ಇದ್ದೀನಿ. ಇಲ್ಲಿ ಮೈನಸ್ 20 ಕಾಮನ್ ತೆಗೆದುಬಿಟ್ರೆ ಉಳ್ಕೊಂಡಿದ್ದು ಎಕ್ಸ್. ಹಾಗೆ ಇಲ್ಲಿ ಮೈನಸ್ 20 ಕಾಮನ್ ತೆಗೆದುಬಿಟ್ರೆ ಉಳ್ಕೊಂಡಿದ್ದು ಪ್ಲಸ್ 34. ಅಲ್ಲಿಗೆ ಮೈನಸ್ 20x minus 680ರಲ್ಲಿ ನಾವು ಮೈನಸ್ 20 ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 34 ಆಗುತ್ತೆ. ಈಗ ನಮಗೆ ಎಕ್ಸ್ ಪ್ಲಸ್ 34 ಎಕ್ಸ್ ಪ್ಲಸ್ 34 ಅನ್ನೋದು ಕಾಮನ್ ಸಿಕ್ತು. ಅದನ್ನು ನಾವೀಗ ಕಾಮನ್ ತೆಗೆಯೋಣ. ಹಾಗೆ ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ 34 ಇಂಟು, ಇಲ್ಲಿ ಗಮನಿಸಿ, ಇಲ್ಲಿ ಎಕ್ಸ್ ಉಳ್ಕೊಂಡಿದೆ, ಇಲ್ಲಿ ಮೈನಸ್ 20 ಉಳ್ಕೊಂಡಿದೆ, ಅದು ಇಲ್ಲಿ ಬರ್ಕೊಂಡಿದ್ದೇನೆ. ನಾವೀಗ ಎಕ್ಸ್ ಪ್ಲಸ್ 34 ಇಂಟು ಎಕ್ಸ್ ಮೈನಸ್ 20 is equal to 0 ಅಂತ ಪಡ್ಕೊಂಡ್ವಿ. ಇದರ ಅರ್ಥ ಎಕ್ಸ್ ಪ್ಲಸ್ 34 0ಗೆ ಸಮ ಆಗಬಹುದು ಅಥವಾ ಎಕ್ಸ್ ಮೈನಸ್ 20 ಅನ್ನೋದು 0ಗೆ ಸಮ ಆಗಬಹುದು. ಈಗ ಇದನ್ನು ಬಿಡಿಸೋಣ. ಎಕ್ಸ್ ಪ್ಲಸ್ 34 is equal to 0 ಆಗಿದೆ. ಈ ಪ್ಲಸ್ 34ನ ಈ ಭಾಗಕ್ಕೆ ತೆಗೆದುಕೊಂಡ್ರೆ ಮೈನಸ್ 34 ಆಗುತ್ತೆ. ಅದೇ ರೀತಿಯಲ್ಲಿ ಎಕ್ಸ್ ಮೈನಸ್ 20 is equal to 0 ಆಗಿದೆ. ಈ ಮೈನಸ್ 20 ಈ ಭಾಗಕ್ಕೆ ಬಂದರೆ ಪ್ಲಸ್ 20 ಆಗುತ್ತೆ. ನಮಗೆ ಎರಡು ಎಕ್ಸ್ನ ಬೆಲೆಗಳು ಸಿಕ್ಕಿವೆ. ಇದರಲ್ಲಿ ಯಾವುದನ್ನು ನಾವು ಪರಿಗಣಿಸ್ಕೊಳ್ಬೇಕು? ನೋಡಿ, ಅವಧಿ ಅಂತ ಕೇಳಿರೋದ್ರಿಂದ ಅವಧಿ ಯಾವಾಗಲೂ ಋಣಾತ್ಮಕ ಅಂದರೆ ನೆಗೆಟಿವ್ ಸಂಖ್ಯೆ ಆಗಿರೋದಿಲ್ಲ. ಹಾಗಾಗಿ ಮೈನಸ್ 34ನ್ನು ಕೈ ಬಿಡ್ತೇವೆ. ಇಲ್ಲಿ ಎಕ್ಸ್ is equal to 20 ಅನ್ನುವಂತಹದನ್ನು ತಗೊಳ್ತೇವೆ. ಈಗ ಬಿ ಖಗೋಳಯಾನಿ ಬಾಹ್ಯಾಕಾಶ ನಡಿಗೆಗೆ ತೆಗೆದುಕೊಂಡಂತಹ ಅವಧಿ ಎಕ್ಸ್ ಆಗಿತ್ತು, ಅದರ ಬೆಲೆ 20 ಗಂಟೆಗಳು ಅಂತ ಗೊತ್ತಾಯಿತು. ಇದನ್ನು ನಾವೀಗ ಬರ್ಕೊಳ್ಳೋಣ. ಅದೇ ರೀತಿಯಲ್ಲಿ ಎ ಖಗೋಳಯಾನಿ ನಡಿಗೆಗೆ ತೆಗೆದುಕೊಂಡಂತಹ ಅವಧಿ ಎಕ್ಸ್ ಪ್ಲಸ್ 6 ಅನ್ನುವಂತಹದ್ದು ನಮಗೀಗಾಗಲೇ ಇಲ್ಲಿ ಬರ್ಕೊಂಡಿರೋದ್ರಿಂದ ಗೊತ್ತಿದೆ. ಇಲ್ಲಿ ಎಕ್ಸ್ನ ಜಾಗಕ್ಕೆ 20ನ್ನು ಹಾಕೋಣ. ಹಾಗೆ ಹಾಕಿದ್ರೆ ಎಕ್ಸ್ ಜಾಗದಲ್ಲಿ 20, 20 ಪ್ಲಸ್ 6 26 ಆಗುತ್ತೆ. ಹಾಗಾದರೆ ಎ ತೆಗೆದುಕೊಂಡಂತಹ ಅವಧಿ 26 ಗಂಟೆಗಳು. ಮಕ್ಕಳೇ, ನಾವೀಗ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಉತ್ತರವನ್ನು ಕಂಡುಹಿಡಿದಾಯಿತು. ಆದರೆ ನಾವು ಕಂಡುಹಿಡಿದಿರುವಂತಹ ಉತ್ತರ ಸರಿಯಾಗಿದೆಯೇ ಅನ್ನುವಂತಹದ್ದನ್ನು ಪರೀಕ್ಷೆ ಮಾಡ್ಕೊಳ್ಳೋದಿಕ್ಕೆ ನೋಡಿ, ಇಲ್ಲಿರುವಂತಹ ಈ ಒಂದು ಸಾಲು ನಮಗೆ ಸಹಾಯ ಮಾಡುತ್ತೆ. 4 ಗಂಟೆಯ ನಂತರ ಅವರಿಬ್ಬರ ನಡಿಗೆಯ ಅವಧಿಗಳ ಗುಣಲಬ್ಧ 720 ಗಂಟೆ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ತಾಳೆಯನ್ನು ನೋಡಿ ನಾವು ಕಂಡುಹಿಡಿದಿರುವಂತಹ ಬೆಲೆಗಳು ಸರಿ ಇವೆಯೇ ಅಥವಾ ಇಲ್ವೇ ಅನ್ನುವಂತಹದ್ದನ್ನು ಪರೀಕ್ಷೆ ಮಾಡಿಕೊಳ್ಬಹುದು. ಎಕ್ಸ್ ಪ್ಲಸ್ 4 ಇಂಟು ಎಕ್ಸ್ ಪ್ಲಸ್ 10 ಇವೆರಡನ್ನ ಗುಣಿಸಿದ್ರೆ 720 ಬರಬೇಕು. ಎಕ್ಸ್ನ ಜಾಗಕ್ಕೆ ಬೆಲೆಯನ್ನು ಹಾಕೋಣ. ಎಕ್ಸ್ನ ಬೆಲೆ 20 ಆಗಿದೆ. 20 ಪ್ಲಸ್ 4 ಹಾಗೆ ಇಲ್ಲಿ 20 ಪ್ಲಸ್ 10 ಆಗುತ್ತೆ. ಅಲ್ಲಿಗೆ 24 ಇಂಟು 30 ಆಯಿತು. 24 ಇಂಟು 30 ಗುಣಿಸಿದ್ರೆ 720 ದೊರೆಯುತ್ತೆ. ಅಲ್ಲಿಗೆ ಅವರು ಕೊಟ್ಟಂತಹ ನಿಯಮದ ಪ್ರಕಾರ ನಾವು ಕಂಡುಹಿಡಿದಿರುವಂತಹ ಉತ್ತರಗಳು ಸರಿಯಾಗಿವೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಮಕ್ಕಳೇ, ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.